ವಕೀಲರ ಸಂಘದ ವಕೀಲರ ಸಮ್ಮುಖದಲ್ಲಿ ಈ ಒಂದು ನಾಳೆ ನಡೆಯುವಂತಹ ಲೋಕ ಅದಾಲತಿಗೆ ಸಂಬಂಧಪಟ್ಟಂತೆ ಪ್ರಕರಣಗಳನ್ನ ರಾಜಿ ಮಾಡಿಸ್ತಾ ಇದ್ದೇವೆ. ಈಗಾಗಲೇ ಒಂದು ಪ್ರಕರಣ, ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತ ಪ್ರಕರಣವು ರಾಜಿ ಆಯಿತು. ಇಬ್ಬರು ದಂಪತಿಗಳು ಸಂತೋಷದಿಂದ ತಮ್ಮ ಮುಂದಿನ ಜೀವನ ನಡೆಸ್ತೀವಿ ಅಂತ ಒಪ್ಪಿ ತಮ್ಮ ರಾಜಿಯ ಅರ್ಜಿಯನ್ನು ಸಲ್ಲಿಸಿ ಲೋಕ ಅದಾಲತ್ಗೆ ಧನ್ಯವಾದಗಳನ್ನ ಹೇಳಿ ಹೋಗಿದ್ದಾರೆ.
ಕಕ್ಷಿದಾರರು ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳುವ ಮೂಲಕ ದುಂದುವೆಚ್ಚವನ್ನು ಕಡಿಮೆ ಮಾಡಿಕೊಳ್ಳಿ ಹೀಗಂತ ಹೇಳಿದ್ದಾರೆ ಹಿರಿಯ ಶ್ರೇಣಿ ನ್ಯಾಯಾಧೀಶೆ ಭಾರತಿ ಎಂ. ಬಾಗೇಪಲ್ಲಿ. ಡಿಸೆಂಬರ್ 14ರಂದು ನಡೆಯುವಂತಹ ಲೋಕ್ ಅದಾಲತ್ ಹೆಚ್ಚಿನ ಸಂಖ್ಯೆಯಲ್ಲಿ ಕಕ್ಷಿದಾರರು ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಬೇಕು ಅಂತ ನ್ಯಾಯಾಧೀಶರಾದ ಗೌರವಾನ್ವಿತ ಭಾರತಿ ಎಂ ತಿಳಿಸಿದರು. ನ್ಯಾಯಾಲಯದಲ್ಲಿ ಆಯೋಜನೆ ಮಾಡಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಡಿಸೆಂಬರ್ 14ರಂದು ನಡೆಯುವ ಅದಾಲತ್ ಪೂರ್ವ ರಾಜಿ ಪ್ರಕರಣಗಳನ್ನು ಕೈಗೆತ್ತಿಕೊಂಡು ರಾಜಿ ಸಂಧಾನದ ಮೂಲಕ ವೈವಾಹಿಕ ಜೀವನ ಪ್ರಕರಣವನ್ನು ರಾಜಿಪಡಿಸಿ ದಂಪತಿಗಳನ್ನು ಒಟ್ಟುಗೂಡಿಸಿ ನ್ಯಾಯಾಲಯದಲ್ಲಿ ಮರುಮದುವೆಯನ್ನು ಮಾಡಿಸಿ ಹೂವಿನ ಹಾರವನ್ನು ಹಾಕಿಸಿ ಜೀವನ ಸುಖಮಯವಾಗಲಿ ಅಂತ ಹರಸಿ ಹಾರೈಸಿದ್ದೇವೆ ಅಂತ ತಿಳಿಸಿದರು. ಅಲ್ಲದೆ ಹಿರಿಯ ವಕೀಲರಾದ ಜೆಎನ್ ನಂಜಪ್ಪ ಮತ್ತು ಎಂಕೆ ಅಲ್ಲಾಭಕಾಶ್ ಅವರ 5 ವರ್ಷಗಳಿಂದ ನಡೀತಾ ಇರುವಂತಹ ಸಿವಿಲ್ ದಾವೆಯನ್ನ ಕಕ್ಷಿದಾರರನ್ನು ಒಪ್ಪಿಸಿ ಈ ದಿನ ರಾಜಿಪಡಿಸುವ ಮೂಲಕ ಸಂಧಾನದ ಮೂಲಕ ರಾಜಿಪಡಿಸಿದ್ದಾರೆ. ಅದು ಹಿರಿಯ ವಕೀಲರ ಸಂಧಾನ ಮತ್ತು ಅವರ ಕಾರ್ಯವರ್ಚಸ್ಸಿಗೆ ಕಾರಣೀಭೂತರಾಗುತ್ತದೆ. ಆದುದರಿಂದ ಕಕ್ಷಿದಾರರು ತಮ್ಮ ಪ್ರಕರಣಗಳನ್ನು ಮತ್ತು ದಾವೆಗಳನ್ನು ಲೋಕ ಅದಾಲತ್ನಲ್ಲಿ ರಾಜಿಪಡಿಸಿಕೊಳ್ಳುವ ಮೂಲಕ ಸುಖಮಯವಾದಂತಹ ಜೀವನ ನಡೆಸಲು ಸಹಕಾರಿಯಾಗುತ್ತದೆ. ಕಕ್ಷಿದಾರರು ಮತ್ತು ಸಾರ್ವಜನಿಕರು ತಮ್ಮ ಪ್ರಕರಣಗಳನ್ನು ಡಿಸೆಂಬರ್ 14ರಂದು ನಡೆಯುವಂತಹ ಲೋಕ ಅದಾಲತ್ನಲ್ಲಿ ನಡೆಯಲಿದ್ದು, ಎಲ್ಲ ನ್ಯಾಯಾಲಯಗಳು ಸಹ ಲೋಕದ ಆಯೋಜನೆಯನ್ನ ಮಾಡಲಾಗಿದೆ. ಅದರಲ್ಲಿ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಂಡು ಸುಖಮಯವಾದ ಜೀವನ ಮತ್ತು ನ್ಯಾಯಾಲಯದ ಸುತ್ತ ಸುತ್ತುವಂತಹ ಸಮಸ್ಯೆಯನ್ನ ಕಡಿಮೆ ಮಾಡಿಕೊಳ್ಳಬಹುದೇ ಅಂತ ತಿಳಿಸಿದರು. ನ್ಯಾಯಾಲಯಕ್ಕೆ ಅಥವಾ ವಕೀಲರಿಗೆ ಸಲ್ಲಿಸಬೇಕಾಗಿರುವಂತಹ ಶುಲ್ಕವೂ ಸಹ ವಿನಾಯಿತಿ ಮತ್ತು ಶುಲ್ಕರಹಿತವಾಗಿರುತ್ತೆ ಮತ್ತು ತಾವು ಕಟ್ಟಿರುವಂತಹ ನ್ಯಾಯಾಲಯದ ಶುಲ್ಕವೂ ಸಹ ಖರ್ಚು ಸಹ ವಾಪಸ್ ನಿಮಗೆ ಬರುತ್ತೆ ಅಂತ ತಿಳಿಸಿದರು. ನಾಳೆ ನಡೆಯುವಂತಹ ಲೋಕ ಅದಾಲತ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಕ್ಷಿದಾರರು ಹಾಗೂ ಹಿರಿಯ ಕಿರಿಯ ಎಲ್ಲ ವಕೀಲರು ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ದಾವೆ ಪ್ರಕರಣಗಳನ್ನು ಬಾಗೇಪಲ್ಲಿ ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನು ರಾಜಿ ಮಾಡಿಸಿ ಜಿಲ್ಲೆಯಲ್ಲಿಯೇ ಹೆಸರನ್ನ ಪಡೆಯಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಎ ನಂಜುಂಡಪ್ಪ, ಹಿರಿಯ ವಕೀಲರಾದ ಅಲ್ಲಾಬಕಾಶ್, Nanjappa, Satyanarayana Rao, Fayaz Basha, JN Manjunatha, TL Ramanjaneya, Narendra Babu, Karunasagara Reddy, Appuswamy, Gurunath, V Narayana, Mushtaq Ahmed, Maheshappa, Shivanna, Satish, Nagabhushana, Aruna, GK, Mamata, Bindu, Balasaraswathi, Adi, Srinath, Anand ಇತರ ವಕೀಲರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ವರದಿ Nagabhushana N, MNS news Kannada.
ಇವತ್ತು ನಮ್ಮ ಬಾಗೇಪಲ್ಲಿ ವಕೀಲರ ಸಂಘದ ವಕೀಲರ ಸಮ್ಮುಖದಲ್ಲಿ ಈ ಒಂದು ನಾಳೆ ನಡೆಯುವಂತಹ ಲೋಕ ಅದಾಲತಿಗೆ ಸಂಬಂಧಪಟ್ಟಂತೆ ಪ್ರಕರಣಗಳನ್ನ ರಾಜಿ ಮಾಡಿಸ್ತಾ ಇದ್ದೇವೆ. ಈಗಾಗಲೇ ಒಂದು ಪ್ರಕರಣ, ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತ ಪ್ರಕರಣವು ರಾಜಿ ಆಯಿತು. ಇಬ್ಬರು ದಂಪತಿಗಳು ಸಂತೋಷದಿಂದ ತಮ್ಮ ಮುಂದಿನ ಜೀವನ ನಡೆಸ್ತೀವಿ ಅಂತ ಒಪ್ಪಿ ತಮ್ಮ ರಾಜಿಯ ಅರ್ಜಿಯನ್ನು ಸಲ್ಲಿಸಿ ಲೋಕ ಅದಾಲತ್ಗೆ ಧನ್ಯವಾದಗಳನ್ನ ಹೇಳಿ ಹೋಗಿದ್ದಾರೆ. ಅದೇ ರೀತಿ ಶ್ರೀ JNN ವಕೀಲರು ಹಾಗೂ ಶ್ರೀ MK ವಕೀಲರ ಒಂದು ಸಮ್ಮುಖದಲ್ಲಿ ಅವರಿಬ್ಬರ ಒಂದು ಎಫರ್ಟಿಂದ ಒಂದು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆಫ್ ಸೂಟ್ 5 ವರ್ಷಗಳಿಂದ ನಡೀತಾ ಇತ್ತು. 5 ವರ್ಷಗಳಿಂದ ಪಾರ್ಟಿಗಳು ನ್ಯಾಯಾಲಯಕ್ಕೆ ಬಂದು ಹೋಗ್ತಾ ಇದ್ರು. ಇವತ್ತು ವಕೀಲರುಗಳ ಒಂದು ಬುದ್ಧಿವಾದದಿಂದ, ಅವರ ಹಿತನುಡಿಗಳಿಂದ ಆ ಇಬ್ಬರು ಪಕ್ಷಗಾರರುಗಳು ಒಪ್ಕೊಂಡು ಇವತ್ತು ರಾಜಿ ಅರ್ಜಿ ಸಲ್ಲಿಸಿ ರಾಜಿ ಮಾಡಿಕೊಂಡು ಸಂತೋಷದಿಂದ ಹೋಗಿದ್ದಾರೆ. ಹಾಗಾಗಿ ನಾಳೆ ನಡೆಯುವಂತಹ ಲೋಕ ಅದಾಲತ್ತಿನಲ್ಲಿ ಎಲ್ಲ ನ್ಯಾಯಾಲಯಗಳಲ್ಲೂ ನಾಳೆ ಲೋಕ ಅದಾಲತ್ತು ನಡೆಯಲಿದ್ದು, ಎಲ್ಲ ಕಕ್ಷಿದಾರರು ಹಾಗೂ ವಕೀಲರುಗಳು ಸಹಕಾರದಿಂದ ನಾಳೆ ಹೆಚ್ಚಿನ ಪ್ರಕರಣಗಳನ್ನ ನಾವು ಇತ್ಯರ್ಥಪಡಿಸುತ್ತೇವೆ. ಹಾಗಾಗಿ ಎಲ್ಲರೂ ಕೂಡ ಭಾಗವಹಿಸಬೇಕು, ಸಕ್ರಿಯವಾಗಿ ಭಾಗವಹಿಸಬೇಕು ಅಂತ ಈ ಒಂದು ಸಭೆಯಲ್ಲಿ ತಮ್ಮನ್ನು ಎಲ್ಲರನ್ನೂ ಕೋರ್ಕೊಂತೀನಿ. ಹಾಗೆ ಇವತ್ತು ಹೆಚ್ಚಿಗೆ ಪ್ರಕರಣಗಳನ್ನ ರಾಜಿ ಮಾಡಿಸಲಿಕ್ಕೆ ಕಾರಣಕರ್ತರಾದ ನಮ್ಮ ಅಧ್ಯಕ್ಷರಿಗೆ, ಒಂದು ಪ್ರೋತ್ಸಾಹ ಕೊಟ್ಟ ಅಧ್ಯಕ್ಷರು ಹಾಗೂ ಸಂಬಂಧಪಟ್ಟಂತಹ ಕಕ್ಷಿದಾರರ ವಕೀಲರುಗಳಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ.